Sri Ramayana darshanam ಅರ್ಥ ಆಗಕ್ಕೆ ಶುರುವಾಗ್ಬಿಟ್ರೆ ಅದೊಂದು ಮ್ಯಾಗ್ನೆಟ್, ಅಯಸ್ಕಾಂತ ಇದ್ದಂಗೆ. ಆಮೇಲೆ ನನಗದು ಬಿಡೋಕ್ಕಾಗಲಿಲ್ಲ. ನನ್ನ ಹೆಂಡತಿ ನನ್ನ ಮಗಳನ್ನ ಬಿಟ್ಟು UKಗೆ ಹೊರಟೋಗಿದ್ಲು. ಅವಳೇನೋ ಯಾವುದೋ ಡಿಗ್ರಿ ಮಾಡೋಕ್ಕೆ, ಪ್ರೋಗ್ರಾಮ್ ಮಾಡೋಕ್ಕೆ ಅಂತ. ನಾನೊಬ್ಬನೇ ಆಗ ಮಗಳನ್ನ ತೋಳ ಮೇಲೆ ಮಲಗಿಸ್ಕೊಂಡು ರಾತ್ರಿ ಹೊತ್ತು ಅವಳು ಏನಾದರೂ ಓದಬೇಕು, ಚಿಕ್ಕ ಮಗು ಅದು, 1.5 ವರ್ಷ ಅಷ್ಟೇ. ಅವಳಿಗೆ ಏನು ಓದಿದ್ರೂ ಅರ್ಥವಾಗಲ್ಲ, ನನಗೆ ಹಾಡೋಕ್ಕೆ ಬರಲ್ಲ. ಅದಕ್ಕೆ ಏನಾದರೂ ಓದೋಣ, ಅದು ಅರ್ಥವಾಗಲಿ ಆಗದೆ ಇರಲಿ, ಒಂದು ಸೌಂಡ್ ವೈಬ್ರೇಷನ್ ಥರ ಏನಾದರೂ ಅವಳಿಗೆ ಜೋಲಿ ಆಡ್ದಂಗೆ ಆಗುತ್ತೆ ಅಂತ Kuvempu ಅವರ ರಾಮಾಯಣ ತೊಗೊಂಡು ಓದೋಕ್ಕೆ ಶುರು ಮಾಡಿದೆ. ಮೊದಲು ಒಂದು 10 ಪೇಜ್ ಓದಿದಾಗ ಯಾಕಪ್ಪ ಶುರು ಮಾಡಿದೆ ಇದು ಅನಿಸ್ಬಿಡ್ತು. ಆದರೆ ಬರ್ತಾ ಬರ್ತಾ ಅದನ್ನು ಓದೋ ಒಂದು ಶೈಲಿ ನನಗೆ ಯಾಕೋ
ಆ ಲಯ, ರಿದಮ್,
ಆ ಲಯ ನನಗೆ ಹಿಡ್ತಾ ಸಿಕ್ಬಿಡ್ತು. ಹಿಡ್ತಾ ಸಿಗ್ತಿರ್ಬೇಕಾದ್ರೆ ವಿಚಿತ್ರ ಅಂದರೆ, ಅವಳು ತೋಳ ಮೇಲೆ ಮಲ್ಕೊಂಡಿದ್ದವಳು ನಾನು ಓದ್ತಾ ಇರ್ಬೇಕಾದ್ರೆ ನಿದ್ದೆ ಮಾಡೋಕ್ಕೆ ಶುರು ಮಾಡಿಲ್ಲ ಆರಾಮವಾಗಿ, ಜೋಗಳ ಥರನೇ.
ಸೊ ಜೋಗಳ ಥರನೇ ವರ್ಕ್ ಮಾಡ್ಲಿಕ್ಕೆ ಶುರು ಆಯ್ತು.
ಸೊ ಅವಳಿಗೋಸ್ಕರ ಅಂತ ಆ ಜೋಗಳ ಥರ ಓದೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದು. ಅದರ ಪರಿಣಾಮವಾಗಿ ಏನಾಯಿತು, ನನಗೂ ಕೂಡ ಅದು ಆ ಲಯ ಇಷ್ಟ ಆಗಿದ್ದರಿಂದ ಓದ್ತಾ ಹೋದೆ. ಓದ್ತಾ ಓದ್ತಿರ್ಬೇಕಾದ್ರೆ ಅದರ ಅರ್ಥ ನನಗೆ ಸ್ವಲ್ಪ ಸ್ವಲ್ಪನೇ ಬರೋಕ್ಕೆ ಶುರುವಾಯಿತು. ನಾನು ಮೊದಲಿಲ್ದಂಗೆ ಯಾಕಪ್ಪ ಶುರು ಮಾಡಿದೆ ಅನಿಸ್ಬಿಡ್ತು. ಯಾಕಂದರೆ ಹಳೆಗನ್ನಡ, Kuvempu ಅವರ ಪದಗುಚ್ಛಗಳು, ಅವರ ಒಳಾರ್ಥಗಳು ಇವೆಲ್ಲ ಆ ವಯಸ್ಸಲ್ಲಿ ಅದು ಮೊದಲನೇ ರೀಡಿಂಗ್ಗೆ ನನಗೆ ಅದು ಇಂಪಾಸಿಬಲ್ ಅದು ಸಿಗೋದು. ಆದರೆ ಒಂದು 50 ಪೇಜ್ ಓದೋಷ್ಟರೊಳಗೆ ಅವಳಿಗೆ ಅದು ನಿದ್ದೆ ಮಾಡ್ಸೋಕ್ಕೂ ಸಹಾಯ ಮಾಡ್ತಾಯಿತ್ತು. ಪ್ಲಸ್ ನನಗೆ ಆ ಲಯ ಒಂದು ರೀತಿ ವೈಬ್ರೇಷನ್ಸ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವ್ರ Kuvempu ಅವ್ರ ಪದಗುಚ್ಛ ಗೊತ್ತಲ್ಲ, ಸುತ್ತಲೆತ್ತೆತ್ತಲು ಹಾಗೆ ಆ ರಿದಮ್ ಬರ್ತಾ ಇರುತ್ತೆ ಅವರು.
ಹೌದು ಹೌದು.
ಅದು ನನಗೆ ಇಷ್ಟ ಆಗಿದ್ದರಿಂದ ಓದೋಣ ಅಂತ ಓದಿ ಮುಗಿಸ್ಬಿಟ್ಟೆ. ಅವಳು ಸುಮಾರು 8 ತಿಂಗಳು UKಲಿದ್ದಾಗ ದಿನಾಗಲೂ ಹಿಂಗೆ ಓದ್ತಾ ಕೂತ್ಕೊಂಡೆ. ಒಂದು 150 ಪೇಜ್ 200 ಪೇಜ್ ಬರೋಷ್ಟೊಳಗೆ ನನಗೆ ಒಂದು 20% ಅರ್ಥ ಆಗಕ್ಕೆ ಶುರುವಾಯಿತು. Sri Ramayana darshanam ಅರ್ಥ ಆಗಕ್ಕೆ ಶುರುವಾಗ್ಬಿಟ್ರೆ ಅದೊಂದು ಮ್ಯಾಗ್ನೆಟ್, ಅಯಸ್ಕಾಂತ ಇದ್ದಂಗೆ. ಆಮೇಲೆ ನನಗದು ಬಿಡೋಕ್ಕಾಗಲಿಲ್ಲ. ಸೊ ಹಾಗೇ ಕಂಟಿನ್ಯೂ ಆಗಿದ್ದು. ಅವಳು ನನ್ನ ಹೆಂಡತಿ ಬಂದ ಮೇಲೆ ಅವಳಿಗೂ ಓದೋಕ್ಕೆ ಶುರು ಮಾಡಿದೆ, ಅವಳು ಇಷ್ಟಪಟ್ಟಳು. ಸೊ ಇದು ಬಿಕೇಮ್ ಒಂಥರ ಫ್ಯಾಮಿಲಿ ಅಫೇರ್ ಆಯಿತು. ನಾನು ಓದೋದು, ಅವಳು ಹೇಳೋದು ಅಥವಾ ಕೇಳೋದು. ಬೆಳೀತಾ ಬೆಳೀತಾ ನಮ್ಮ ತಂದೆ ಇದ್ರು ಅವಾಗ ಇನ್ಸಿಡೆಂಟಲ್ಲಿ. ನಮ್ಮ ತಂದೆ ಕೂಡ ನಾನು ಓದಿ ಹೇಳ್ತಿರ್ಬೇಕಾದ್ರೆ ಚೆನ್ನಾಗಿದೆ ಚೆನ್ನಾಗಿದೆ ಅನ್ನೋರು. ಅವ್ರ ಖುಷಿಗೆ, ಅವ್ರ ವಯಸ್ಸಾಗಿತ್ತಲ್ಲ, ಅವರು ಜೈಮಿನಿ ಭಾರತ ಓದ್ತಿದ್ದರು. ರಾತ್ರಿ 1 ಗಂಟೆಯಲ್ಲಿ ಎದ್ದು ಜೈಮಿನಿ ಭಾರತನ ಇದೇ ರೀತಿ ನನ್ನನ್ನು ತೋಳ ಮಲಗಿಸ್ಕೊಂಡು ಅವರು ಜೈಮಿನಿ ಭಾರತ ಓದ್ತಿದ್ದರು. ನನಗೆ ಯಾಕೋ I am paying back ಅದನ್ನು ಅಂತ ಅನ್ನಿಸ್ತು ನಮ್ಮ ತಂದೆಗೆ
ಎಸ್. ವಾಸ್ತವವಾಗಿ ರಾಮಾಯಣ ದರ್ಶನ, Kuvempu ಅವರ ದರ್ಶನದಲ್ಲಿ, ರಾಮಾಯಣ ದರ್ಶನದಲ್ಲಿ ಕುಮಾರವ್ಯಾಸ ಮತ್ತು ಜೈಮಿನಿಯ ಮಿಕ್ಸ್ಚರ್ ಆಗಿ ತೊರವೆ ರಾಮಾಯಣವೂ ಅದರಲ್ಲಿ ಸೇರಿಕೊಂಡು ಹೊಸ ರೂಪದಲ್ಲಿ ಪ್ರೆಸೆಂಟ್ ಆಗಿರುವಂಥದ್ದು ಅದು.
ಅಂತ. ರೈಟ್ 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 ರೈಟ್.
ಅಂದರೆ ಜೈಮಿನಿ ಒಳಗೆ ಯಾವುದ ನೀವು ಹೇಳಿದ ರಿದಮ್ಯಾಟಿಕ್ ರಥಚಕ್ರದ ಓಟದ ಒಂದು ವರ್ಣನೆ ಏನು ಬರ್ತದಲ್ಲ, ಅದು ಅಷ್ಟೇ ನೀವು ಕಣ್ಣಿಗೆ ಕಿವಿಗೆ ಎರಡಕ್ಕೂ ಕಟ್ಟು ಹಾಗೆ ಇರುವಂಥದ್ದು.
ಹ್ಞೂ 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 Very true, very true.
ಅದು ಪುಟ್ಟಪ್ಪನವರಲ್ಲೂ ಕೂಡ ರಿಪೀಟ್ ಆಗಿದೆ ಆ ಎಲ್ಲ ಪ್ರೇರಣೆಗಳ ಜೊತೆ.
ಹೌದು.
ಕನ್ನಡದೊಂದು ಕಾವ್ಯ ಪರಂಪರೆಯ ಮುಂದುವರಿಕೆಯಾಗಿ ರಾಮಾಯಣ ದರ್ಶನ ಇದೆ ಅಂತಲೇ ಅನ್ಸುತ್ತೆ ನನಗೆ.
ಹ್ಞೂ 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 ಹೌದು.
ನೀವು ರಾಮಾಯಣ ಪಿಕ್ ಮಾಡಿದ ಮೇಲೆ, ಅದನ್ನು ಓದ್ಲಿಕ್ಕೆ ಶುರು ಮಾಡಿದ ಮೇಲೆ, ಅದು ಅಂದರೆ ನಿಮಗೆ ಒಂದು ಲಯ ಮತ್ತು ಸಾಹಿತ್ಯದ ಎಂಟ್ರಿ ಕಾರಣಕ್ಕಾಗಿ ಜಾಯಿನ್ ಆದ್ರಿ ಅಂತ, ಮುಂದೆ ಅದು ವಿಚಾರವಾಗಿ ಹೆಂಗೆ ನೋಡ್ಲಿಕ್ಕೆ ಬಯಸ್ತೀರಿ ಅದನ್ನು?
ಹ್ಞೂ
ಹಂಗೊಂದು ಬೈಫರ್ಕೇಷನ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಇದೆ ಇದೆ. ನೀವು ಬರೀ ಲಯಕ್ಕೋಸ್ಕರನೂ ಓದ್ಬೋದು ಅದನ್ನು. ನಾನಿಲ್ಲಿ ಒಂದು ಘಟನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಲಯಾನೇ ಹೇಗೆ ಅದರಲ್ಲಿ ನಿಜವಾಗ್ಲೂ ಬಹಳ ಏನೋ ಪ್ರಕಟವಾಗುತ್ತೆ ಅನ್ನೋದಕ್ಕೆ ಜವರೇಗೌಡರು ನನಗೊಂದು ವಿಷಯ ಹೇಳಿದರು.
ಹ್ಞೂ
ಹೀಗೆ ನನ್ನ ಮಗಳು ರಾಮಾಯಣ ಬಾಯಿಗೆ ಹೇಳ್ತಾಳೆ ಅಂತ, ನನ್ನ ಮಗಳು ರಾಮಾಯಣ ಬಾಯಿಗೆ ಹೇಳ್ತಾಳೆ ಕೆಲವು ಚಾಪ್ಟರ್ಗಳನ್ನ ಅಂತ ಯಾರೋ ಅವ್ರಿಗೆ ಹೇಳಿ, ಅವರು ನನಗೊಂದು ಕಾಗದ ಬರೆದು ನಾನು ನಮ್ಮ ಮಗಳು ಕರ್ಕೊಂಡು ಮೈಸೂರಿಗೆ ಹೋಗಿದ್ದೆ.
ಹ್ಞೂ
ಮೈಸೂರಿಗೆ ಹೋಗ್ಬಿಟ್ಟು ಅವ್ರ ಮುಂದೆ ಕುತ್ಕೊಂಡು ಇವಳು ರಾಮಾಯಣ ಹೇಳ್ತಿರ್ಬೇಕಾದ್ರೆ ಅವರು ಗಳಗಳಗಳ ಅಂತ ಹತ್ಬಿಟ್ರು. Kuvempu ಅವ್ರು ಸತ್ತಿಲ್ಲಮ್ಮ, ನಿಮ್ಮಂಥವ್ರಲ್ಲಿದ್ದಾರೆ ಅಂತ ಅವರು ಹತ್ತಿದ್ದು ನೋಡಂಗೆ ಆಶ್ಚರ್ಯ ಆಯಿತು. ಅಂದರೆ ನನ್ನ ಮಗಳು ರಾಮಾಯಣ ಹೇಳೋದಕ್ಕೆ ಇವ್ರು ಯಾಕಪ್ಪ ಅಳ್ತಾರೆ ಅಂತಂದರೆ ಅದಕ್ಕೊಂದು ಕಾರಣ ಇತ್ತು. ಅದನ್ನು ಅವರು ಬಿಚ್ಚಿ ಹೇಳಿದರು.
ಹ್ಞೂ
ಅವರ ಮಗ ಚಿಕ್ಕ ಮಗು ಆಗಿರ್ಬೇಕಾದ್ರೆ, 4-5 ವರ್ಷದ ಮಗು ಆಗಿರ್ಬೇಕಾದ್ರೆ ಟೈಫಾಯ್ಡ್ ಬಂದಿತ್ತಂತ ಅವ್ರಿಗೆ.
ಹ್ಞೂ
ಒಂದು 10 ದಿವಸ ಅವರಿಗೆ ಟೈಫಾಯ್ಡ್ ಏನೋ ಟ್ರೀಟ್ ಮಾಡಿ ಡಾಕ್ಟರು, ನಾವಿನ್ನೇನು ಮಾಡೋಕ್ಕಾಗಲ್ಲ, ಇದು ನಮ್ಮ ಕೈ ಬಿಟ್ಟೋಗಿದೆ, ಏನೋ ದೇವ್ರ ದಯ ನೋಡ್ಕೊಳ್ಳಿ, ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ ಅಂತ ಬಿಟ್ಟೋಗ್ಬಿಟ್ರಂತೆ.
ಹ್ಞೂ
ಜವರೇಗೌಡರು ಆಗ ರಾಮಾಯಣ ದರ್ಶನವನ್ನು ಇನ್ನೇನೂ ಇಲ್ಲ, ಅವನು ಹೋಗ್ತಾನೆ ಆಗಿದ್ದರು ಅಂತ ಪಕ್ಕದಲ್ಲಿ ಮಲಸ್ಕೊಂಡು ರಾತ್ರಿ ಹೊತ್ತು ರಾಮಾಯಣ ಓದೋಕ್ಕೆ ಶುರು ಮಾಡಿದ್ರಂತೆ.
ಹ್ಞೂ ಹ್ಞೂ
ಥರ್ಡ್ ಡೇ ಮಾರ್ನಿಂಗ್ ಅವನು ಎಚ್ಚರ ಆಗೋಕ್ಕೆ ಶುರು ಆದಂತೆ. ಆಗ ಟೈಫಾಯ್ಡ್ ಅಂದರೆ ಗೊತ್ತಲ್ಲ, ತಣ್ಣೀರು ಬಟ್ಟೆ ಹಾಕಿ ಯಾವಾಗಲೂ ಒಂದು ನೋಡ್ಕೋಬೇಕಾಗಿತ್ತು, ಒಳ್ಳೆ ಟ್ಯಾಬ್ಲೆಟ್ಸ್ ಇರಲಿಲ್ಲ.
ಹೌದು ಹೌದು ಹೌದು.
ಬಟ್ ಥರ್ಡ್ ಡೇ ಮಾರ್ನಿಂಗ್ ಅವನು ಕಣ್ಣು ತೆಗೆಯೋದು, ಮಾತಾಡೋದು ಶುರು ಮಾಡಿದಂತೆ. ಅದಾದ ಒಂದು 5-6 ಡೇಸಿಗೆ ಓದ್ತಾನೆ ಓದ್ತಾನೆ ಎಚ್ಚರ ಆಗೋಯ್ತು ಅವರಿಗೆ. ಹಾಗೆ ನನ್ನ ಮಗನ ಜೀವ ಉಳಿಸಿದ್ದು ರಿದಮಪ್ಪ ಅದು ಅಂತ ಜವರೇಗೌಡರು ನನಗೆ ಹೇಳಿದರು ನನ್ನ ಮಗಳ ಜೊತೆ ಹೋಗಿದ್ದಾಗ. ಹಾಗೆ ಆ ಲಯದಲ್ಲೇ ಒಂದು ಶಕ್ತಿ ಇದೆ. ಅದಲ್ಲದೆ ನೀವು ಹೇಳಿದಾಗೆ ಅದರಲ್ಲಿ ಏನೋ ವಿಚಾರ ರೂಪದಲ್ಲಿ ನೋಡಬೇಕಾದ್ರೂ ಕೂಡ ನೀವು ಇಡೀ ರಾಮಾಯಣದಲ್ಲಿ Kuvempu ವನ್ನು ನೋಡ್ಬೋದು. ಅದರಲ್ಲಿ
ಎಸ್,
ನಿಮಗೆ ಗೊತ್ತಿರೋ ಹಾಗೆ ರಾಮಾಯಣದಲ್ಲಿ ಈ ಕಡೆ ಒಳ್ಳೆತನ ರಾಮ ಇದ್ದಾನೆ, ಕೆಟ್ಟತನದಾಗಿ ರಾವಣ ಇದ್ದಾನೆ, ಅಥವಾ ಮಂತ್ರೆ ಕೈಕೇಯಿ ಇವರೆಲ್ಲ ಇದ್ದಾರೆ. ಬಟ್ Kuvempu ರಾಮಾಯಣ ಓದಬೇಕಾದ್ರೆ ನಿಮ್ಗೆ ಯಾರ ಮೇಲೂ ಸಿಟ್ಟು ಬರಲ್ಲ. ನೀವು ನಂಬ್ತಿರಲ್ಲೋ, ನಾನು ಈಗಲೂ ಕೂಡ ರಾವಣ ಸಾಯ್ತಾ ಇರೋ ಸ್ಥಿತಿನ ಓದ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಪೂರ್ತಿ ನನ್ನ ಹೆಂಡತಿ, ನನ್ನ ಮಗಳು ಎಲ್ಲವೂ ಕಣ್ಣಲ್ಲಿ ನೀರಾಕ್ತೀವಿ ರಾವಣನ ಬಗ್ಗೆ. ಅಷ್ಟೊಂದು ಅದ್ಭುತವಾಗಿ ಬರೆದಿದ್ದಾರೆ.
ಹೌದು,
ಈ ಮಂತ್ರೆ ಬಗ್ಗೆ ಗೊತ್ತಿರಬೇಕು ನಿಮಗೆ.
ನಿಜ.
ಅವ್ರ ಮಂತ್ರೆ ಅವಳು ರಾಮನ ಕರ್ಕೊಂಬರೋಕ್ಕೆ ಅಂತ ಹೋಗ್ತಿರ್ತಾಳೆ ಒಂದು ಸಲ ಊರಲ್ಲಿ.
ಹೌದು.
ಆವಾಗ ಪ್ಲಸ್ ಕಾಡಿಗೆ ಹೋದಾಗ ಅವಳು ಕಾಡನ್ನ ಬೆಂಕಿಗೆ ಆಹುತಿ ಆಗೋದು, ಅಲ್ಲೂ ಕೂಡ ನಿಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಹೀಗೆ ಯಾವುದೇ ಕ್ಯಾರೆಕ್ಟರ್ನ ಅವರಲ್ಲಿರೋ ದುಷ್ಟತನವನ್ನು ದೂರ ಇಟ್ಟು ದುಷ್ಟತನವನ್ನು ಒಳ್ಳೆಯದು ಮಾಡೋದು ಹೇಗೆ ಅನ್ನೋ ಪ್ರಯತ್ನ ರಾಮಾಯಣದಲ್ಲಿ, Kuvempu ರಾಮಾಯಣದಲ್ಲಿ ಅದ್ಭುತವಾಗಿ ನಡೆದಿದೆ.